ನಮಸ್ಕಾರ. ನಮ್ಮ ಜಗದೊಳ್ ಯೂಟ್ಯೂಬ್ ಚಾನೆಲ್ನ ಈ ವಿಶೇಷ ಚರ್ಚೆಗೆ ನಿಮ್ಮೆಲ್ಲರಿಗೂ ಸ್ವಾಗತ.
ನಮಸ್ಕಾರ.
ಇವತ್ತು ನಾವು ಏನೋ ನಮ್ಮ ಪ್ರಾಚೀನ ಭಾರತದೊಳಗೆ ಅಡಗಿರುವ ಕೆಲವು ವಿಸ್ಮಯಕಾರಿ ವಿಷಯಗಳನ್ನ, ಮುಖ್ಯವಾಗಿ ಋಗ್ವೇದ ಆಮೇಲೆ ಜ್ಯೋತಿಷ್ಯ ಶಾಸ್ತ್ರಕ್ಕೆ ಸಂಬಂಧಪಟ್ಟ ವಿಚಾರಗಳನ್ನ ಸ್ವಲ್ಪ ಕೆದುಕಿ ನೋಡೋಣ ಅಂತ ಬಂದಿದ್ದೀವಿ.
ಹೌದು.
ನಮ್ಮ ಹಿರಿಯರ ಖಗೋಳ ಜ್ಞಾನ, ಅವರ ಗ್ರಂಥಗಳಲ್ಲಿರೋ ಸುಳಿವುಗಳು ನಮ್ಮ ಇತಿಹಾಸದ ತಿಳುವಳಿಕೆಯನ್ನ ಹೆಂಗೆ ಬದಲಾಯಿಸಬಹುದು ಅನ್ನೋದ್ರ ಬಗ್ಗೆ ಮಾತಾಡೋಣ.
ಖಂಡಿತ. ಬಹಳಷ್ಟು ಮಂದಿ ಜ್ಯೋತಿಷ್ಯ ಅಂದ ತಕ್ಷಣ ಬರೇ ಭವಿಷ್ಯ ಹೇಳೋದು ಅಂತ ತಿಳ್ಕೊಂಡಿರ್ತಾರ. ಆದ್ರೆ ಪ್ರಾಚೀನ ಭಾರತದೊಳಗ, ಅಂದ್ರೆ ವೈದಿಕ ಕಾಲದೊಳಗ ವೇದಾಂಗ ಜ್ಯೋತಿಷ್ಯ ಅನ್ನೋದು ಅದು ಖಗೋಳಶಾಸ್ತ್ರವೇ ಆಗಿತ್ತು.
ಓ, ವೇದಾಂಗ ಜ್ಯೋತಿಷ್ಯ.
ಹಾ, ವೇದಗಳನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳಕ್ ಬೇಕಾದ ಆರು ಅಂಗಗಳಲ್ಲಿ, ವೇದಾಂಗಗಳಲ್ಲಿ ಇದು ಒಂದು. ಬಹಳ ಮುಖ್ಯವಾಗಿತ್ತು ಅದು.
ಹೌದಲ್ಲ. ಅಂದ್ರೆ ಈ ಯಜ್ಞ ಯಾಗಾದಿಗಳು ಮಾಡ್ಲಿಕ್ಕೆ ಸರಿಯಾದ ಕಾಲ, ಆಮೇಲೆ ಋತುಮಾನಗಳ ಬದಲಾವಣೆ, ಹಬ್ಬಗಳನ್ನ ನಿರ್ಧರಿಸಲಿಕ್ಕೆಲ್ಲ ಗ್ರಹ ನಕ್ಷತ್ರಗಳ ಚಲನೆ ತಿಳಿಯೋದು ಅನಿವಾರ್ಯವಾಗಿತ್ತು.
ಖರೆ ಮಾತು.
ಬರೀ ಭವಿಷ್ಯ ಅಲ್ಲ, ಇದು ಒಂದ್ ರೀತಿ ಆ ಕಾಲದ ಕ್ಯಾಲೆಂಡರ್ ಇದ್ದಂಗ ಅಲ್ವಾ?
ಹೌದು ಹೌದು, ಪಕ್ಕ. ಗ್ರಹಗಳ ಸ್ಥಾನ, ಚಂದ್ರನ ಚಲನೆ, ಸೂರ್ಯನ ಪಥ ಇವೆಲ್ಲ ನೋಡಿ ಪಂಚಾಂಗ ಮಾಡ್ತಿದ್ರು. ಈ ವೀಕ್ಷಣೆಗಳು ಎಷ್ಟು ನಿಖರವಾಗಿದ್ವು ಅಂದ್ರೆ ಏನು ಅವುಗಳನ್ನ ಬಳಸಿ ಈಗಿನ ಸಂಶೋಧಕರು ನಮ್ಮ ಇತಿಹಾಸದ ಕೆಲವು ಘಟನೆಗಳ ಕಾಲಮಾನ ಗುರುತಿಸ್ಲಿಕ್ಕೂ ಪ್ರಯತ್ನ ಪಟ್ಟರ.
ಇದು ಬಹಳ ಕುತೂಹಲಕಾರಿ ವಿಷಯ ನೋಡಿ. ಈ ರಾಮಾಯಣ, ಮಹಾಭಾರತದಂತಹ ಮಹಾಕಾವ್ಯಗಳ ಕಾಲ ಇದೆಯಲ್ಲ, ಅದನ್ನು ಕಂಡುಹಿಡಿಯೋದು ಇತಿಹಾಸಕಾರರಿಗೆ ದೊಡ್ಡ ಸವಾಲು. ಈ ಖಗೋಳ ಲೆಕ್ಕಾಚಾರಗಳು ಏನಾದ್ರೂ ದಾರಿ ತೋರಿಸ್ತವ?
ಹ್ಮ್ ಖಚಿತವಾಗಿ ಹೇಳೋದು ಕಷ್ಟ, ಯಾಕಂದ್ರೆ ವ್ಯಾಖ್ಯಾನಗಳು ಬಹಳ ಆದವ. ಆದ್ರೂ ಕೆಲವು ಖಗೋಳಶಾಸ್ತ್ರಜ್ಞರು, ಸಂಶೋಧಕರು ಮಹಾಭಾರತ ಯುದ್ಧದಲ್ಲಿ ವರ್ಣಿಸಿರೋ ಗ್ರಹಗಳ ನಿರ್ದಿಷ್ಟ ಸ್ಥಾನಗಳನ್ನ ನೋಡಿ,
ಗ್ರಹಣ, ಗ್ರಹಗಳ ಯುತಿ ಅಂಥವನ್ನೆಲ್ಲ.
ಹೌದು, ಅವನ್ನೆಲ್ಲ ಕಂಪ್ಯೂಟರ್ ಬಳಸಿ ಹಿಂದಕ್ಕೆ ಲೆಕ್ಕ ಹಾಕಿ ಆ ಘಟನೆ ಸುಮಾರು ಕ್ರಿಸ್ತಪೂರ್ವ ಐವತ್ತೈದು ನೂರ ಅರವತ್ತೊಂದರ ಆಸುಪಾಸಿನಲ್ಲಿ, ಅಂದ್ರೆ ಇವತ್ತಿಗೆ ಸುಮಾರು ಏಳು ಸಾವಿರದ ಐನೂರು ವರ್ಷಗಳ ಹಿಂದೆ ನಡೆದಿರಬಹುದು ಅಂತ ಒಂದು ಅಂದಾಜು ಮಾಡ್ತಾರ.
ಕ್ರಿಪು ಐದು ಸಾವಿರದ ಐನೂರ ಅರವತ್ತೊಂದು ಅಂದ್ರೆ ಏಳು ಸಾವಿರದ ಐನೂರು ವರ್ಷಗಳ ಹಿಂದೆ. ಇದು ಆ ಮಹಾಕಾವ್ಯದಲ್ಲಿನ ಖಗೋಳ ವರ್ಣನೆಗಳನ್ನ ಆಧರಿಸಿದ ಒಂದು ಸಾಧ್ಯತೆ ಅಷ್ಟೇ ಅಲ್ಲ?
ಹೌದು, ಇದು ಒಂದು ಗಣಿತೀಯ ಸಾಧ್ಯತೆ. ರಾಮಾಯಣದ ಕಥೆಯಲ್ಲಿ ಬರೋ ಖಗೋಳ ಉಲ್ಲೇಖಗಳನ್ನ ಆಧರಿಸಿ ನೋಡಿದ್ರ ಅದು ಇನ್ನೂ ಹಳೆಯದು ಅಂತ ಅನಿಸ್ತದ.
ಎಷ್ಟು ಹಳೇದು?
ಸುಮಾರು ಕ್ರಿಸ್ತಪೂರ್ವ ಹನ್ನೆರಡು ಸಾವಿರ, ಅಂದ್ರೆ ಇವತ್ತಿಗೆ ಒಂದು ಹದಿನಾಲ್ಕು ಸಾವಿರ ವರ್ಷಗಳ ಹಿಂದಿನ ಕಾಲಮಾನಕ್ಕೆ ಸೇರಿದ್ದಿರಬಹುದು ಅಂತ ಕೆಲವು ಸಂಶೋಧನೆಗಳು ಸೂಚಿಸ್ತಾವ.
ಹದಿನಾಲ್ಕು ಸಾವಿರ ವರ್ಷ.
ಹಾ, ಅದಕ್ಕೆ ಪೂರಕವಾಗಿ ಆ ಕಾಲದ ನದಿಗಳ ದಾರಿ ಬದಲಾಗಿದ್ದು, ಈಗ ಸರಸ್ವತಿ ನದಿ ಅಂತೀವಲ್ಲ ಅದು, ಆಮೇಲೆ ಸಮುದ್ರ ಮಟ್ಟದಲ್ಲಿ ಆದ ಏರಿಳಿತಗಳು, ಇವುಗಳ ಭೂವೈಜ್ಞಾನಿಕ ಅಧ್ಯಯನಗಳು ಕೂಡ ಇಂಥ ಪ್ರಾಚೀನ ಕಾಲದ ಸಾಧ್ಯತೆಯನ್ನು ಸ್ವಲ್ಪ ಬೆಂಬಲಿಸ್ತಾವ. ಆದ್ರ ಇವೆಲ್ಲವೂ ವ್ಯಾಖ್ಯಾನಗಳ ಮೇಲೇ ನಿಂತಿರುವ ಸಿದ್ಧಾಂತಗಳು ಅನ್ನೋದನ್ನ ನಾವು ಮರೀಬಾರ್ದು.
ಇದು ನಿಜಕ್ಕೂ ವಿಸ್ಮಯಕಾರಿ. ಹಂಗಾದ್ರೆ ನಮ್ಮ ಅತ್ಯಂತ ಪ್ರಾಚೀನ ಗ್ರಂಥ ಋಗ್ವೇದ, ಅದರ ಕಾಲ ಎಷ್ಟು ಹಳೆಯದು?
ಹಾ
ಅದರ ಬಗ್ಗೆ ಏನಂತಾರ?
ಆ ಇಲ್ಲಿ ವಿಷಯ ಇನ್ನೂ ಕಾಂಪ್ಲೆಕ್ಸ್ ಆಗ್ತಾದ. ಋಗ್ವೇದದ ಕಾಲಮಾನವನ್ನ ನೇರವಾಗಿ ಹೇಳೋದು ಬಹಳ ಕಷ್ಟ. ಆದ್ರ ಅದ್ರೊಳಗಿನ ಕೆಲವು ಉಲ್ಲೇಖಗಳನ್ನ ಹಿಡ್ಕೊಂಡು ಕೆಲವರು ಅದನ್ನ ಬಹಳ ಹಿಂದಕ್ಕೆ ಕೊಂಡೊಯ್ಯೋ ಪ್ರಯತ್ನ ಮಾಡ್ಯಾರ.
ಉದಾಹರಣೆಗೆ?
ಉದಾಹರಣೆಗೆ ಅಗಸ್ತ್ಯ ಮತ್ತು ವಸಿಷ್ಠರ ಜನ್ಮಕ್ಕೆ ಸಂಬಂಧಿಸಿದ ಕಥೆಗಳು, ಆಮೇಲೆ ಅಗಸ್ತ್ಯ ನಕ್ಷತ್ರದ ಸ್ಥಾನ ಬದಲಾಗಿದ್ದು, ಇಂಥ ಖಗೋಳ ವಿದ್ಯಮಾನಗಳ ಜೊತೆ ಅದನ್ನ ತಳಕು ಹಾಕಿ ಇದರಲ್ಲಿ ಎರಡು ಲಕ್ಷ ವರ್ಷಗಳಷ್ಟು ಹಳೆಯ ನೆನಪುಗಳು ಇರಬಹುದು ಅಂತ ವಾದ ಮಾಡೋರು ಅದರ.
ಎರಡು ಲಕ್ಷ ವರ್ಷ! ಇದು ನಂಬಕ್ಕೆ ಆಗದಷ್ಟು ಹಳೇದನ್ಸ್ತಲ. ಈ ವಾದದ ಆಧಾರ ಗಟ್ಟಿಯಾದ?
ಇದು ಇದು ಬಹಳ ವಿವಾದಾತ್ಮಕ ಮತ್ತೆ ಊಹಾತ್ಮಕ ಅಂತಾನೂ ಹೇಳ್ಬೋದು. ಇದು ಪುರಾಣಗಳನ್ನ ಅಕ್ಷರಶಃ ತಗೊಂಡು ಖಗೋಳ ವಿದ್ಯಮಾನಗಳ ಜೊತೆ ಜೋಡಿಸಿ ಮಾಡಿದ ವ್ಯಾಖ್ಯಾನ. ಇದು ಸಾಮಾನ್ಯ ಇತಿಹಾಸಕಾರರು ಅಥವಾ ಪುರಾತತ್ವ ಶಾಸ್ತ್ರಜ್ಞರು ಒಪ್ಕೊಂಡಿಲ್ಲ. ಆದ್ರ ಒಂದಂತೂ ಖರೆ, ಋಗ್ವೇದದಲ್ಲಿ ಸ್ವಧಿತಿ ಅಂದ್ರೆ ಕಲ್ಲಿನ ಕೊಡಲಿ ಅನ್ನೋ ಪದ ಬಳಕೆಯದ.
ಕಲ್ಲಿನ ಕೊಡಲಿ.
ಹೌದು, ಇದು ಕನಿಷ್ಠ ಶಿಲಾಯುಗದ ನಂಟನ್ನ ತೋರಿಸ್ತದ. ಮತ್ತೆ ಋಗ್ವೇದದ ಭಾಷೆ ಛಂದಸ್, ಇದು ನಾವು ಈಗ ಬಳಸೋ ಕ್ಲಾಸಿಕಲ್ ಸಂಸ್ಕೃತಕ್ಕಿಂತ ಹಳೇದು. ಇದು ಸಂಸ್ಕೃತ, ಗ್ರೀಕ್, ಲ್ಯಾಟಿನ್, ಅವೆಸ್ತಾನಂತಹ ಹಲವು ಭಾಷೆಗಳಿಗೆ ತಾಯಿ ಇರಬಹುದು ಅಂತ ಭಾಷಾಶಾಸ್ತ್ರಜ್ಞರು ಹೇಳ್ತಾರ.
ಹೌದಾ? ಹಾಗಾದ್ರೆ ನಮ್ಮ ಪುರಾಣಗಳಲ್ಲಿ ಬರೋ ಕಥೆಗಳು ಅವು ಬರೀ ಕಲ್ಪನೆನಾ, ಅಥವಾ ಅವುಗಳಿಗೂ ಆ ಕಾಲದ ಭೌಗೋಳಿಕ ಸತ್ಯಗಳಿಗೂ ಏನಾದ್ರೂ ಸಂಬಂಧ ಇರ್ಬೋದಾ? ಈಗ ಅಗಸ್ತ್ಯ ಋಷಿ ಸಮುದ್ರವನ್ನೇ ಕುಡಿದ್ರು ಅಂತಾರಲ್ಲ?
ಖಂಡಿತ ಇರಬಹುದು. ಆ ಕಥೆಯನ್ನ ಬರೀ ಪವಾಡ ಅಂತ ನೋಡೋದಕ್ಕಿಂತ ಅದರೊಳಗೊಂದು ಐತಿಹಾಸಿಕ ಅಥವಾ ಭೌಗೋಳಿಕ ಸತ್ಯದ ನೆನಪು ಅಡಗಿರಬಹುದು. ಸುಮಾರು ಮೂವತ್ತೈದು ಸಾವಿರ ನಲವತ್ತು ಸಾವಿರ ವರ್ಷಗಳ ಹಿಂದೆ ಹಿಮಯುಗದ ಕಾರಣದಿಂದ ಸಮುದ್ರ ಮಟ್ಟ ಈಗಿಂತ ಬಹಳ ಕೆಳಗಿತ್ತು.
ಓಹೋ.
ಹಾ, ಆಗ ಇವತ್ತು ಮುಳುಗಿರೋ ಬಹಳಷ್ಟು ಭೂಮಿ ಹೊರಗೆ ಕಾಣಿಸ್ತಿತ್ತು. ಅಗಸ್ತ್ಯರು ದಕ್ಷಿಣಕ್ಕೆ ಹೋದಾಗ ಈ ರೀತಿ ಸಮುದ್ರ ಹಿಂದಕ್ಕೆ ಹೋದಂಗ ಕಂಡಿದ್ದನ್ನೇ ಆ ಕಥೆ ಸಾಂಕೇತಿಕವಾಗಿ ಹೇಳ್ತಿರಬಹುದು.
ಹಂಗಾದ್ರೆ ರಾಮಾಯಣದ ಲಂಕೆ ಬಗ್ಗೆನೂ ಬೇರೆ ವ್ಯಾಖ್ಯಾನ ಅದ ಅಂದಿರಿ. ಅದು ಇವತ್ತಿನ ಶ್ರೀಲಂಕಾ ಅಲ್ವಾ?
ಕೆಲವು ಪ್ರಾಚೀನ ಗ್ರಂಥಗಳ ಪ್ರಕಾರ, ಉದಾಹರಣೆಗೆ ಸೂರ್ಯ ಸಿದ್ಧಾಂತ, ಅದರ ಆಧಾರದ ಮೇಲೆ ನೋಡಿದ್ರೆ ರಾಮಾಯಣದ ಲಂಕೆ ಅಂದ್ರೆ ಅದು ಸಮಭಾಜಕ ವೃತ್ತದ ಮೇಲೆ ಇದ್ದ ರಾಕ್ಷಸಾಲಯ ಅನ್ನೋ ಒಂದು ಪ್ರದೇಶ ಆಗಿರಬಹುದು ಅಂತ ಕೆಲವರು ವಿಶ್ಲೇಷಣೆ ಮಾಡ್ತಾರ.
ಆಗಿನ ಸಮುದ್ರ ಮಟ್ಟ ಕಡಿಮೆ ಇದ್ದ ಕಾರಣ ಈಗ ಮುಳುಗಿರುವ ಬೇರೆ ಭೂಭಾಗವೂ ಇರಬಹುದು, ಇಂಡೋನೇಷ್ಯಾ ಹತ್ರ ಅಥವಾ ಹಿಂದೂ ಮಹಾಸಾಗರದಲ್ಲಿ. ಇದು ಕೂಡ ಒಂದು ವ್ಯಾಖ್ಯಾನ ಅಷ್ಟೇ.
ಓಕೆ. ಹಾಗೆ ಯಮುನಾ ನದಿಯ ಬಗ್ಗೆನೂ ಋಗ್ವೇದದಲ್ಲಿ ಏನೋ ವಿಶೇಷ ಉಲ್ಲೇಖ ಅದ ಅಂತಾರಲ್ಲ?
ಹೌದು, ಋಗ್ವೇದದ ನದಿ ಸೂಕ್ತದಲ್ಲಿ ಯಮುನಾ ನದಿಗೆ ಯಮಿ ಅಂತ ಇನ್ನೊಂದು ಅವಳಿ ನದಿ ಇತ್ತು ಅನ್ನೋ ಸೂಚನೆಗಳು ಸಿಗ್ತಾವ. ಯಮುನಾ ಅಂದ್ರೇನೆ ಸಂಸ್ಕೃತದಲ್ಲಿ ಅವಳಿ ಅಂತ ಒಂದರ್ಥ ಬರ್ತದ.
ಹೌದಾ?
ಹ್ಮ್ ಕಾಲಕ್ರಮೇಣ ಆ ಯಮಿ ನದಿ ಬತ್ತಿ ಹೋಗಿ ಯಮುನಾ ಮಾತ್ರ ಉಳಿದಿರ್ಬೋದು. ಸಾವಿರಾರು ವರ್ಷಗಳ ಹಿಂದಿನ ಈ ಭೌಗೋಳಿಕ ಬದಲಾವಣೆಯ ನೆನಪು ಋಗ್ವೇದದ ಮಂತ್ರಗಳಲ್ಲಿ ಉಳಿದಿರಬಹುದು ಅನ್ನೋದು ನಿಜಕ್ಕೂ ಆಶ್ಚರ್ಯ ನೋಡಿ.
ಇಷ್ಟೆಲ್ಲ ಸೂಕ್ಷ್ಮವಾದ ಖಗೋಳ ವೀಕ್ಷಣೆಗಳು, ಭೌಗೋಳಿಕ ಬದಲಾವಣೆಗಳ ನೆನಪುಗಳು, ಆ ಕಾಲದಲ್ಲಿ ಟೆಲಿಸ್ಕೋಪ್ ಇರಲಿಲ್ಲ, ಏನೂ ಇರಲಿಲ್ಲ. ನಮ್ಮ ಹಿರಿಕರು ಇದನ್ನೆಲ್ಲ ಹೆಂಗ್ ಗ್ರಹಿಸಿದ್ರು, ಹೆಂಗ್ ದಾಖಲಿಸಿದ್ರು?
ಅದಕ್ಕೆ ಅವರನ್ನು ದೃಷ್ಟಾರರು ಅಂತ ಕರೆದಿರೋದು. ಅಂದ್ರೆ ಕಂಡವರು. ಅವರು ಬರಿಗಣ್ಣಿನಿಂದಲೇ ಆಕಾಶವನ್ನ ಸಾವಿರಾರು ವರ್ಷಗಳ ಕಾಲ ಬಹಳ ತಾಳ್ಮೆಯಿಂದ ನಿರಂತರವಾಗಿ ಗಮನಿಸಿ ಆ ಜ್ಞಾನವನ್ನ ಪೀಳಿಗೆಯಿಂದ ಪೀಳಿಗೆಗೆ ತಾಟ್ಸಿದ್ದಾರೆ.
ಹ್ಮ್
ಸೂರ್ಯನೇ ಕೇಂದ್ರದಲ್ಲಿರೋ ಸೌರವ್ಯೂಹದ ಕಲ್ಪನೆಯ ಬೀಜಗಳು ಕೂಡ ಋಗ್ವೇದದ ಕೆಲವು ಮಂತ್ರಗಳಲ್ಲಿವೆ ಅಂತ ಕೆಲವರು ವ್ಯಾಖ್ಯಾನಿಸ್ತಾರ. ಅಗಸ್ತ್ಯ ನಕ್ಷತ್ರದಂಠಸ ನಿಧಾನವಾಗಿ ಸ್ಥಾನ ಬದಲಾಯಿಸೋ ನಕ್ಷತ್ರಗಳನ್ನು ಗುರುತಿಸಿ ಅವುಗಳ ಆಧಾರದ ಮೇಲೆ ದೀರ್ಘಕಾಲದ ಕಾಲಗಣನೆ ಮಾಡಿರೋ ಸಾಧ್ಯತೆನೂ ಅದ.
ನೋಡಿದ್ರಲ್ಲ, ನಮ್ಮ ಪ್ರಾಚೀನ ಗ್ರಂಥಗಳು ಬರೀ ಧಾರ್ಮಿಕ ಪುಸ್ತಕಗಳಲ್ಲ. ಅವು ನಮ್ಮ ಪೂರ್ವಜರ ಆಳವಾದ ಜ್ಞಾನ, ವೀಕ್ಷಣೆ, ಆಮೇಲೆ ಇತಿಹಾಸದ ತುಣುಕುಗಳನ್ನ ಹೊತ್ತಿರೋ ಅಮೂಲ್ಯವಾದ ಆಕ್ರಗಳು.
ಖಂಡಿತ.
ಈ ವಿಷಯಗಳನ್ನ ಕೆದಕಿದಷ್ಟು ಹೊಸ ಹೊಸ ವಿಸ್ಮಯಗಳು ತೆರೆಕೊಳ್ಳುತ್ತಲೇ ಇರ್ತವೆ.
ಹೌದು, ಇದು ಕೇವಲ ಒಂದು ಸಣ್ಣ ಪರಿಚಯ ಅಷ್ಟೇ. ಈ ಅಧ್ಯಯನಗಳು ಇನ್ನೂ ನಡೀತಾನೆ ಅದಾವ ಮತ್ತು ಪ್ರತಿಯೊಂದು ಹೊಸ ಸಂಶೋಧನೆಯು ನಮ್ಮ ಪ್ರಾಚೀನರ ಬಗ್ಗೆ ನಮ್ಮ ತಿಳುವಳಿಕೆಯನ್ನ ಇನ್ನೂ ಹೆಚ್ಚಿಸ್ತದ.
ಇಂತಹ ಇನ್ನಷ್ಟು ಆಸಕ್ತಿದಾಯಕ, ರೋಚಕ ವಿಷಯಗಳನ್ನ ನಮ್ಮ ಜಗದೋಳ್ ಚಾನೆಲ್ನಲ್ಲಿ ಮುಂದಿನ ದಿನಗಳಲ್ಲಿ ನಿಮ್ಮ ಮುಂದೆ ತರ್ತೀವಿ.
ಖಂಡಿತವಾಗಿಯೂ.
ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು ನಮ್ಮ ಜಗದೋಳ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ.
ನಿಮ್ಮ ಅನಿಸಿಕೆಗಳನ್ನ, ಪ್ರಶ್ನೆಗಳನ್ನ ಕಾಮೆಂಟ್ ವಿಭಾಗದಲ್ಲಿ ಖಂಡಿತ ತಿಳಿಸಿ.
ವಂದನೆಗಳು.